Vijayapura ಜಿಲ್ಲೆಯಲ್ಲಿ ವಕೀಲನಿಗೆ ಕಾರ್ ಡಿಕ್ಕಿ ಹೊಡೆದ ಘಟನೆಯನ್ನು ಖಂಡಿಸಿ ಬೆಳಗಾವಿ ವಕೀಲರ ಸಂಘ ಬೃಹತ್ ಪ್ರತಿಭಟನೆ ನಡೆಸಿತು. ಸೋಮವಾರ ಬೆಳಗಾವಿ ನ್ಯಾಯಾಲಯ ಆವರಣದಿಂದ ನಡೆದ ಪ್ರತಿಭಟನಾ ರ್ಯಾಲಿಯು ಜಿಲ್ಲಾಧಿಕಾರಿ ಕಚೇರಿಗೆ ತಲುಪಿ ಘೋಷಣೆ ಕೂಗಿದರು. ವಕೀಲರ ಮನವಿ ಸ್ವೀಕರಿಸಲು ಡಿಸಿ ಕಚೇರಿ ತಡ ಮಾಡಿದ್ದಕ್ಕೆ ಕೆಲಕಾಲ ಗದ್ದಲ ಗಲಾಟೆಯು ನಡೆಯಿತು. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಸಿಬ್ಬಂದಿ ಮನವಿ ಸ್ವೀಕರಿಸಿ ಈ ಘಟನೆಯ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಬಳಿಕ ಮಾತನಾಡಿದ ವಕೀಲರಾದ ಆರ್ ಪಿ ಪಾಟೀಲ್ ಅವರು, ವಕೀಲರ ಮೇಲೆ ನಿರಂತರವಾಗಿ ಹಲ್ಲೆಗಳು ನಡೆಯುತ್ತಿದೆ. ತಿಂಗಳಿಗೆ ಒಂದಾದರೂ ಹಲ್ಲೆಗಳು ನಡೆಯುತ್ತಿದೆ. ಕೆಲ ದಿನಗಳ ಹಿಂದೆ ವಿಜಯಪುರ ಜಿಲ್ಲೆಯಲ್ಲಿ ವಕೀಲ ಓರ್ವನಿಗೆ ಇನೋವಾ ಕಾರು ಡಿಕ್ಕಿ ಹೊಡೆದು ಎಳೆದುಕೊಂಡು ಹೋಗಿದೆ ಎಂದು ಹೇಳಿದರು.
ಸರ್, ಈ ಕಡೆ ನೋಡ್ರಿ. ಸರ್, ಇತ್ತೀಚಲಾಗಿ ವಕೀಲರ ಮೇಲೆ ಹಲ್ಲೆ ಅಂತ ಪ್ರಕರಣ ಬಹಳ ಆಗ್ತಾ ಇದೆ ಸರ್.
ಇದು ಆ, ಬಿಜಾಪುರದಲ್ಲಿ ಇಂಡಿಯಾದಲ್ಲಿ ವಕೀಲರ ಮೇಲೆ ಹಲ್ಲೆಗಳನ್ನು ಖಂಡಿಸಿ ಬೆಳಗಾವಿ ವಕೀಲರ ಸಂಘದ ವತಿಯಿಂದ ಎಲ್ಲರೂ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಮಾಡಿರೋ ಈ ಆ, ಅಪರಾಧ ಮಾಡಿರೋ ಆರೋಪಿಗಳ ಮೇಲೆ ನೀವು ಉಗ್ರವಾದ ಕ್ರಮ ತಗೋಬೇಕು ಬೆಳಗಾವಿ ವಕೀಲರ ಸಂಘದ ವತಿಯಿಂದ ನಮಗೆ ಒತ್ತಾಯ ಮಾಡ್ತೀವಿ.
ಪದೇ ಪದೇ ಈ ರೀತಿ ಘಟನೆಗಳು ನಡೆಯುವುದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿನೋದ್ ಕೋಲ್ಕಾರ್, K M M Kannada, Belagavi.